ಹಲೋ ಕುಟುಂಬದವರೇ, ನೋಡಿ ನನ್ನ ಮಗಳು ಶ್ರೀಮಂತ ಕಾರ್ಯ ಆಗಿದ್ದು ಇದೇ ಒಂದು ಫಂಕ್ಷನಲ್ಲೇ. ಸೊ ಅರ್ಬನ್ ರೆಸಾರ್ಟು ತುಮಕೂರಲ್ಲಿರೋ ಅಂಥ ಒಂದು ಅರ್ಬನ್ ರೆಸಾರ್ಟು ನೋಡ್ಬೋದು ನೀವು. ಸೊ ಈ ಒಂದು ರೆಸಾರ್ಟಲ್ಲಿ ಹೋಗ್ತಾರಂಗೆ welcome board ಸೌಮ್ಯದ ದೊಡ್ಡದೊಂದು ಬೋರ್ಡ್ ಇಟ್ಟಿದ್ರು. ಸೊ ಇದು ಒಳಗಡೆ ಗೇಟ್ ಒಳಗಡೆ ಎಂಟ್ರಿ ಆದ್ವು. ಗೇಟ್ ಒಳಗಡೆ ಎಂಟ್ರಿ ಆಗೋಗೋಷ್ಟರಲ್ಲಿ ನನ್ನ ಮಗಳು ಎಲ್ಲ ರೆಡಿ ಆಗಿದ್ಲು. ಸೊ ನೋಡಿ, ಪ್ಲೇಟ್ ಡೆಕೋರೇಷನ್ ಬಂದು ನನ್ನ ಮಗಳು ಶ್ರೀಮಂತ ಕಾರ್ಯಕ್ರಮಕ್ಕೆ ಈ ಥರ ಒಂದು ಪ್ಲೇಟ್ ಡೆಕೋರೇಷನ್ ಸಖತ್ತಾಗಿ ಡೆಕೋರೇಷನ್ ಇತ್ತು. ಆ ಒಂದು ಅರ್ಬನ್ ರೆಸಾರ್ಟು ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಆ ಪ್ಲೇಟ್ ಡೆಕೋರೇಷನ್ ಆಗಲಿ ಮತ್ತು ಸ್ಟೇಜ್ ಮೇಲೆ ಡೆಕೋರೇಷನು ಸೂಪರಾಗಿತ್ತು. ಅದ್ರ ಜೊತೆ ಒಂದು ಕೇಕ್ ಕಟ್ಟಿಂಗ್ ಮಾಡಿಸಿದ್ರು. ಅದ್ರೊಳಗೊಂದು ಬೇಬಿ ಶವರ್ ಕೂಡ ಇತ್ತು ಆ ಕೇಕಲ್ಲೇ, ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ಪ್ರೆಗ್ನೆಂಟಲ್ಲೇ ಬಂದು ಆ ಕೇಕ್ ಕಟ್ಟಿಂಗಲ್ಲೇ ಆ ಒಂದು ಪ್ರೆಗ್ನೆಂಟ್ ಲೇಡಿದು ಒಂದು ಫೋಟೋ ಹಾಕಿ, ಆ ಕಡೆ ಈ ಕಡೆ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಬಾಯ್ ಗರ್ಲ್ಸ್ ಅಂತ ಒಂದು ಫೋಟೋ ಹಾಕಿ ಮಾಡಿದ್ದು ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ದರ್ಶನ್ ಮತ್ತು ತೇಜು ಇಬ್ಬರು ಇಲ್ಲಿ ಕೇಕ್ನ ಅರೇಂಜ್ ಮಾಡ್ತಾ ಇದ್ದಾರೆ. ಎಲ್ಲ ತೊಗೊಂಡೋಗಿ ಮೇಲ್ಗಡೆ ಇಟ್ಟು ರೆಡಿ ಮಾಡಿ ಬಂದು ಅದ್ರ ಜೊತೆಗೆ ಎರಡು ಟ್ಯಾಗ್ ಕೂಡ ಇಟ್ಟಿದ್ರು. ಒಂದು ಮಮ್ ಮಮ್ಮ ಅಂದ್ಬಿಟ್ಟು, ಇನ್ನೊಂದು ಡ್ಯಾಡ್ ಅಂದ್ಬಿಟ್ಟು ಎರಡು ಟ್ಯಾಗ್ ಇತ್ತು. ಸೊ ನೋಡಿ, ಈಗ ನನ್ನ ಮಗಳು ಅಳಿ ಎಲ್ಲ ಸ್ಟೇಜ್ ಮೇಲೆ ಬಂದರು. ಇಬ್ಬರು ಬಂದು ಒಬ್ರಿಗೊಬ್ರು ಸ್ಟೇಜ್ ಮೇಲೆ ಬಂದು ಇಬ್ಬರೂ ಶಾಸ್ನ ಒಬ್ರಿಗೊಬ್ರು ಹಾಕಿದ್ರು. ಸೊ ಮಮ್ ಡ್ಯಾಡ್ ಅನ್ನೋದನ್ನ ಸೊ ಇಬ್ಬರು ಚೇಂಜ್ ಮಾಡಿಕೊಂಡ್ರು. ಚೇಂಜ್ ಮಾಡಿಕೊಂಡು ಸೊ ಕೇಕ್ ಕಟ್ಟಿಂಗು ಮಾಡಿದ್ರು. ಸೊ ಬಂದಿರೋರೆಲ್ಲ ನಿಂತ್ಕೊಂಡು ತುಂಬಾ ಚೆನ್ನಾಗಿ ಖುಷಿಪಟ್ಟರು. ತುಂಬ ಮುದ್ದು ಮುದ್ದಾಗಿದೆ ಅಪ್ಪ ಜೋಡಿ, ನಿಮ್ಮ ಜೋಡಿ ನೋಡೋದಕ್ಕೆ ಖುಷಿ ಆಗುತ್ತೆ ಅಂತ. ಅದು ನನ್ನ ಮಗಳನ್ನ ನೋಡಂತೂ ಎಲ್ಲರೂ ಲಕ್ಷ್ಮೀ ಥರ ಇಜ್ಜಮ್ಮ, ಲಕ್ಷ್ಮೀ ಥರ ಇದೆಯಮ್ಮ ಅಂದರು. ಅದೆಷ್ಟು ದೃಶ್ಯ ಆಗಿತ್ತೋ ನನ್ನ ಮಗಳಿಗವತ್ತು, ತುಂಬಾ ಖುಷಿ ಆಯಿತು. ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ವು. ಕೇಕ್ ಕಟ್ಟಿಂಗ್ ಮಾಡಿದ್ಮೇಲೆ ನನ್ನ ಮಗಳು ನಮ್ಮ ಅಳಿಂಗು ನೋಡಿಕೊಂಡು, ನಮ್ಮ ಅಳಿನ ನೋಡಿಕೊಂಡು ಏನಂತ ಹಾಡು ಹೇಳಿದ್ಲು ಗೊತ್ತಾ? ಅಯ್ಯೋ ಕೇಳಿಸ್ಕೊಳ್ಳಿ ಹಾಗೆ ಏನು ಹಾಡು ಹೇಳಿದ್ಲು ಅಂತ. ನೋಡಿ, ಇಬ್ಬರು ಸೇರಿಕೊಂಡು ಇಬ್ಬರು ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದಾರೆ. ಆ ಕೇಕ್ ಕಟ್ಟಿಂಗ್ ಮಾಡಿದ ಮೂಮೆಂಟ್ ಅಂತೂ ನಿಜವಾಗ್ಲೂ ಮರೆಯೋದಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿತ್ತು. ಆ ಕಡೆ ಈ ಕಡೆ ಬಂದು ಆ ಸ್ಪಾರ್ಕ್ ಬರ್ತಾ ಇರೋದು. ಸೊ ಎಲ್ಲ ಒಂದು ಸಂಬಂಧಿಕರು ನಿಂತ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ಆ ಒಂದು ಕಾರ್ಯಕ್ರಮ. ನಿಜವಾಗ್ಲೂ ಈ ಒಂದು ಪಾರ್ಟಿ ಇಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಆ ಹಿಂದೆ ಡೆಕೋರೇಷನ್ ಅಂತೂ ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ತುಮಕೂರವ್ರು ಮಾಡಿಕೊಟ್ಟಿರೋದಂಥ ಡೆಕೋರೇಷನು ನಿಜವಾಗ್ಲೂ ನಾನು ಅವ್ರಿಗೊಂದು ಹ್ಯಾಟ್ಸಪ್ ಹೇಳೇ ಹೇಳ್ತೀನಿ. ಯಾಕಂದರೆ ಆ ಕಡೆ ಈ ಕಡೆ ಬಂದು ಆ ಬ್ಯಾಂಗಲ್ಸು ಫ್ಲವರಲ್ಲಿ ಮಾಡಿದರು. ಆ ಮಧ್ಯೆ ಬಂದು ರಾಧಾ ಮತ್ತು ಒಂದು ಕೃಷ್ಣದೊಂದು ದೊಡ್ಡದೊಂದು ಫೋಟೋಸ್ ಹಾಕಿದ್ರು ರೀ. ನೋಡೋದಕ್ಕೆ ಎಷ್ಟು ಕ್ಯೂಟಾಗಿತ್ತು ಅಂದರೆ ಒಂಥರ ಅಟ್ರಾಕ್ಷನ್ ಅಂತ ಹೇಳಬೇಕು ಅಂದರೆ ಆ ಒಂದು ಮಧ್ಯ ಇರೋ ಇಮೇಜೆ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಕೇಕ್ ಕಟ್ಟಿಂಗ್ ಮಾಡ್ಕೊಂಡು ನನ್ನ ಮಗಳಂತೂ ನಮ್ಮ ಅಳಿಯನ್ ನೋಡಿ ಒಂದು ಹಾಡು ಹೇಳಿದ್ಲು. ಏನು ಹಾಡದ್ಲು ಹಾಡದ್ಲು ಅಂತ ನೀವೇ ನೋಡ್ಕೊಂಡು ಬನ್ನಿ, ಓಕೆನಾ? ಬೇಬಿಗೆ ವೋಟಿಂಗ್ ಮಾಡಿದ ಮೂಮೆಂಟ್ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲರ ಕೈಲೂ ಆ ಬೇಬಿದೊಂದು ಟ್ಯಾಗ್ ಇಟ್ಕೊಂಡು ಆ ಕೇಕ್ ಕಟ್ಟಿಂಗ್ ಹೇಗಿತ್ತು ಅಂತ. ಆಮೇಲೆ ನೋಡಿ ನಮ್ಮ ಅಳಿಯ ಮಗಳು ಡ್ಯಾನ್ಸ್ ಬೇರೆ ಆಡಿದ್ಲು.
Ready, three, two, one.
ಬಂದಿರೋ ಫ್ರೆಂಡ್ಗಳೆಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಸೊ ನನ್ನ ಮಗಳಿಗೂ ಮತ್ತು ಹಳಿಂಗೂ ಶುಭಾಶಯ ಕೋರಿದ್ರು. ಅದ್ರ ಜೊತೆ ಹೆಣ್ಮಕ್ಳು ಸೇರಿದ್ರೆ ಗೊತ್ತಲ್ಲ, ರೀಲ್ಸ್ ಎಲ್ಲ ಕಂಪಲ್ಸರಿ ಇದ್ದೇ ಇರುತ್ತೆ. ಒಂದೊಳ್ಳೆ ಬ್ಯೂಟಿಫುಲ್ ರೀಲ್ಸ್ ಮಾಡಿಕೊಂಡು ನನ್ನ ಫ್ರೆಂಡ್ ಗ್ರೂಪ್ಸ್ ಎಲ್ಲ ಸೇರಿಕೊಂಡು. ಆಮೇಲೆ ತಾಯಿ ಮನೆ ಮುಡ್ಲಕ್ಕೆ ತುಂಬಬೇಕು ಅಂದ್ಬಿಟ್ಟು ಸೊ ನನ್ನ ಮಗಳಿಗೆ ಆ ಒಂದು ಬಟ್ಟೆ, ಬೆಶಿದು ಟವಲ್ ಬಟ್ಟೆ ಹಾಕಿ, ಅರಶಿನ ಕುಂಕುಮ ಹಾಕಿ, ಅಕ್ಷತೆ ಹಾಕಿ, ಆ ಬಟ್ಟೆ ಮೇಲೆ ಎರಡು ಕೈಗೂ ಬಳೆ ತೊಡಿಸಿ, ಸೊ ನಮ್ಮ ಮನೆಯ ಒಂದು ಮೊಡ್ಲಕ್ಕಿ ತುಂಬಲ್ಲ, ನಾವು ಬಂದು ಬಸ್ರಿಗೆ ಬಂದು ಕಡಲೆಯಲ್ಲಿ ತುಂಬ್ತೀವಿ. ಸೊ ಹಾಗಾಗಿ ಕಡಲೆ ತೊಗೊಂಡೋಗಿದ್ದೆ. ಕಡಲೆ ಮತ್ತು ಹಣ್ಣು, ಕೊಬ್ಬರಿ, ಬೆಲ್ಲ, ಬಳೆಗಳು, ಸೀರೆ ಎಲ್ಲ ತೊಗೊಂಡೋಗಿದ್ದೆ. ಸೊ ಅದನ್ನೆಲ್ಲ ನನ್ನ ಮಗಳಿಗೆ ಮೊದಲು ತುಂಬಿ ಆ ಒಂದು ಶಾಸ್ತ್ರನ ಮಾಡಿದ್ವು. ಸೊ ಆ ಒಂದು ಮೂಮೆಂಟ್ ಅಂತೂ ನಿಜವಾಗ್ಲೂ ಮರೆಯೋದಕ್ಕಾಗಲ್ಲ. ಯಾಕೆಂದರೆ ಮದುವೆ ಮಾಡಿಕೊಟ್ಟು ಇವಾಗ ಒಂದು ವರ್ಷ ಒಳಗಡೆ ಮತ್ತೆ ನನ್ನ ಅಜ್ಜಿ ಮಾಡ್ತಾಯಿದ್ದಾಳೆ ಅಂತ ಗುಡ್ ನ್ಯೂಸು, ಮತ್ತು ಆ ಪ್ರೀತಿ, ಮತ್ತು ನನ್ನ ಮಗಳು ಕಳೆಕಳೆಯಿಂದ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೇನು ಅನ್ನಿಸ್ತು ನನ್ನ ಮಗಳು ಆ ಒಂದು ಬೇಬಿ ಶವರ್ ನೋಡಿ? ತುಂಬಾ ಅದ್ಭುತವಾಗಿತ್ತು ಕಾರ್ಯಕ್ರಮ. ಬಂದಿರೋ ಬಂಧು ಬಳಗ ಜೊತೆ ಎಲ್ಲ ಒಂದು ಒಳ್ಳೆ ಫೋಟೋ ತೆಗೆಸ್ಕೊಂಡ್ವು, ಎಲ್ಲ ನಿಂತ್ಕೊಂಡು ಅಕ್ಷತೆ ಕಾಳಿ ಅಕ್ಕಿ ಆಶೀರ್ವಾದ ಮಾಡಿದ್ರು. ಸೊ ನಿಮ್ಗೇನು ಅನ್ನಿಸ್ತಾ ಇದೆ ನಮ್ಮ ಮಗಳು ನೋಡಿದ್ರೆ? ಹೆಣ್ಮಗುನ ಗಂಡು ಮಗುನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.